ದಿನಾಂಕ 28/2/2025, ಇವತ್ತು ಶುಕ್ರವಾರ, ಸಮಯ 9:30 ಬಂದಿದ್ದೀವಿ. ಇವತ್ತು ಚೌಡದೇನಹಳ್ಳಿ ಕೆರೆ, ಚೌಡದೇನಹಳ್ಳಿ ಕೆರೆಯಲ್ಲಿ ಇವತ್ತು ಭೂಮಾಫಿಯಾದವರು ನೋಡ್ಬೋದು, ರಾತ್ರಿ ಟೈಮಲ್ಲಿ ಅವರು ಮಣ್ಣೆತ್ತರ್ತಕ್ಕಂಥದ್ದು. ಇವತ್ತು ಚೌಡದೇನಹಳ್ಳಿ ಪಂಚಾಯತಿ PDO Vatsala ಮೇಡಮ್ರವರು ಗಮನಕ್ಕೂ ನಾವು ತಗೊಂಬಂದಿದ್ದೀವಿ. ಅವರು 120 ಲೋಡಿಗೆ ನಾವು ಅನುಮತಿ ಕೊಟ್ಟಿದ್ದೀವಿ ಅಷ್ಟೇ ಅಂತ ಹೇಳಿದ್ದಾರೆ. 120 ಲೋಡಕ್ಕಿಂತನೂ 800ರಿಂದ 900 ಲೋಡ್ ಹೊಡೆದಿದ್ದಾರೆ ಪಕ್ಕದಲ್ಲಿರ್ತಕ್ಕಂಥ ಕೆರೆ ಪಕ್ಕದಲ್ಲಿರ್ತಕ್ಕಂಥ ಲ್ಯಾಂಡ್ಗೆ. ಯಾರೋ ಬೆಂಗಳೂರವ್ರು ತಗೊಂಡಿದ್ದಾರೆ ಅಂತ ಗೊತ್ತಿದೆ, ಬಟ್ ಯಾರೋ ತಗೊಂಡಿದ್ದಾರೋ ಅವರು ಬೇಕಾಗ್ತದೆ. ಮತ್ತು ಅನುಮತಿ ಇಲ್ಲದೆ ಹೊಡಿತಾ ಇರ್ತಕ್ಕಂಥದ್ದು, ಸರ್ಕಾರಕ್ಕೆ ರಾಯಲ್ಟಿ ಕಟ್ಟದೆ ಮಣ್ಣೆತ್ತಾ ಇರ್ತಕ್ಕಂಥದ್ದು, ಕೆರೆಯ ಸ್ವರೂಪನ ಹಾಳು ಮಾಡಿರ್ತಕ್ಕಂಥದ್ದು ನೋಡ್ರಿ. 3 ಅಡಿಗೆ ಎತ್ತಬೇಕಂತ ಪರ್ಮಿಷನ್ ಇದೆ, ಕೊಟ್ಟರು ಕೂಡ, ಪರ್ಮಿಷನ್ ಕೊಟ್ಟರು ಕೂಡ 3 ಅಡಿಗೆ ಎತ್ತಬೇಕು. ಆದರೆ ಇವತ್ತು ನೋಡ್ಬೋದು ನೀವು ಆಳ ಡೀಪ್ ಎಷ್ಟಿದೆ ಅಂತ,
15ರಿಂದ 20.
15ರಿಂದ 20 ಅಡಿ ಆಳ ಇಟ್ಟಿದ್ದಾರೆ. ಇಲ್ಲಿ ಏನಾದರೂ ದನ ಕರುಗಳು ಏನಾದರೂ ನೀರು ತುಂಬಿಕೊಂಡು ಅಥವಾ KCBಯಲ್ಲಿ ನೀರು ಅಥವಾ ಬೇರೆ ನೀರು, ಮಳೆ ನೀರು ಬಂದು ಸಂಗ್ರಹ ಆದಾಗ ಕೆರೆ ಕುರಿ ಮೇಕೆನೋ ಇನ್ನೊಂದು ದನ ಕರುನೋ ನೀರು ಕುಡಿಯೋಕೆ ಬಂದು ಬಿದ್ದಿದ್ದು ಹೋದರೆ ಯಾರು ಜವಾಬ್ದಾರರು? ಅಥವಾ ದನ ಕರು ಮೇಯ್ಸೋರು ಯಾರಾದರೂ ಬಂದು ಒಳಗಡೆ ಕಾಲು ಜಾರಿ ಬಿದ್ದರೆ ಯಾರು ಜವಾಬ್ದಾರರು? ಅದು ರೋಡ್ ಸೈಡ್ ಪಕ್ಕದಲ್ಲೇ ಇದೆ ಕೆರೆ. ಇವತ್ತು ಯಾವ ಅಧಿಕಾರಿಗಳಿಗೂ ಇದು ಕಾಣ್ತಾ ಇಲ್ವಾ ಅನ್ನೋದೇ ಪ್ರಶ್ನೆ. ಸುಮಾರು ನಸಾಪುರ ಕಂದಾಯ ಇಲಾಖೆ ಅಧಿಕಾರಿಗಳ ಗಮನಕ್ಕೂ ತಗೊಂಬಂದಿದ್ದೀವಿ, ಚೌಡನಹಳ್ಳಿ ಪಂಚಾಯಿತಿ ಅಧಿಕಾರಿಗಳ ಗಮನಕ್ಕೂ ತಗೊಂಬಂದಿದ್ದೀವಿ. ಇದಕ್ಕೆ ಬ್ರೇಕ್ ಆಗ್ತಾ ಇಲ್ಲ. ಅದಕ್ಕೆ ನಾವೇ ಇವತ್ತು ಖುದ್ದಾಗಿ ಇದನ್ನು ನೋಡಬೇಕಂತ ಬಂದ್ವಿ. JCBಗಳು ನಾವು ಬರೋದನ್ನ ನೋಡಿ ಇವತ್ತು ಓಡುವಂಥ ಕೆಲಸ, ಎತ್ಕೊಂಡು ಓಡುವಂಥ ಕೆಲಸ ಮಾಡಿದ್ರು. ಆದರೆ ಸಂಬಂಧಪಟ್ಟ ಅಧಿಕಾರಿಗಳು ಯಾಕೆ ಮಾಡ್ತಾ ಇಲ್ಲ? ಇಟಾಚಿ ಅಲ್ಲೇ ಇದೆ, ಆ ಡ್ರೈವರ್ ಎಲ್ಲೋದ್ನಂತ ಗೊತ್ತಿಲ್ಲ, ಅಲ್ಲೇ ಇದೆ. ಇವತ್ತು ನಾವು ಬಂದಿದ್ದೀವಿ. ಇವತ್ತು ಇದ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಇದು ಯಾರೇ ಬಲಾಢ್ಯರು ಯಾರೇ ಇದ್ದರೂ ಕೂಡ, ಅಥವಾ ಲೀಗಲಾಗಿ ಏನೇ ಬೇಕಂದ್ರೂ ಪರ್ಮಿಷನ್ ತಗೊಂಡು ಮಾಡ್ಕೊಳ್ಳಿ. ಸರ್ಕಾರಕ್ಕೆ ಏನು ರಾಜ್ಯಧನ ಕಟ್ಟಬೇಕೋ ಅದನ್ನು ಕಟ್ಟಿ ಹೊಡ್ಕೊಂಡಂಗಿದ್ರೆ ಮಾಡ್ಕೊಳ್ಳಿ ಅದನ್ನು. ಆಮೇಲೆ ಕೆರೆಯಲ್ಲಿ ಎಷ್ಟು 3 ಅಡಿ ತೂಬ್ ಲೆವೆಲ್ಗಿಂತ ಕೆಳಗಡೆ ಹೋಗ್ಬಾರ್ದು, ತೂಬ್ ಲೆವೆಲ್ ಮೆಟ್ಟಕ್ಕೆ ಎತ್ಕೊಬೇಕು. ಅದರ ತೂಬ್ ಲೆವೆಲ್ಲು ನೋಡ್ರಿ, ನೋಡ್ಬೋದು ತೂಬ್ ಲೆವೆಲ್ ಎಷ್ಟಿದೆ, ಆ ತೂಬ್ಗಿಂತನೂ ಕೆಳಗಡೆ ಎತ್ತಿರ್ತಕ್ಕಂಥದ್ದು. ಇದೆಲ್ಲವೂ ಕೂಡ ಇವತ್ತು ಇಲ್ಲಿಗಲ್ ಆಕ್ಟಿವಿಟೀಸ್ ನಡೆದಿರ್ತಕ್ಕಂಥದ್ದು ಈ ಜಾಗದಲ್ಲಿ. ಇವತ್ತು ಸಂಬಂಧಪಟ್ಟ ಪಂಚಾಯತಿ ಅಧಿಕಾರಿಗಳು ಇದಕ್ಕೆ ಜವಾಬ್ದಾರರಾಗ್ತಾರೆ, ನಸಾಪುರ ಕಂದಾಯ ಇಲಾಖೆ ಅಧಿಕಾರಿಗಳು ಜವಾಬ್ದಾರರಾಗ್ತಾರೆ, ಸಂಬಂಧಪಟ್ಟ ಮೈನ್ಸ್ ಅಂಡ್ ಜಿಯಾಲಜಿಸ್ಟ್ ಅಧಿಕಾರಿಗಳು ಇದಕ್ಕೆ ಜವಾಬ್ದಾರರಾಗ್ತಾರೆ, ಸಣ್ಣ ನೀರಾವರಿ ಇಲಾಖೆಯವರು ಜವಾಬ್ದಾರರಾಗ್ತಾರೆ, ಸಂಬಂಧಪಟ್ಟ ಪೊಲೀಸ್ ಇಲಾಖೆ ಗಮನಕ್ಕೂ ನಾವು ತಗೊಂಬಂದಿದ್ವಿ. ಅವರು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ಬೇಕಂತೇಳಿ ಮಾಧ್ಯಮಗಳ ಮುಖಾಂತರ ಮನವಿ ಮಾಡ್ಕೊಳ್ತೀವಿ. ಈಗಲಾದ್ರೂ ಎಚ್ಚೆತ್ಕೊಂಡು ಕೆರೆನ ಉಳಿಸುವಂಥ ಕೆಲಸ ಮಾಡಿ. ದಯವಿಟ್ಟು ರಾಜ್ಯ ಸರ್ಕಾರಕ್ಕೆ ರಾಜ್ಯ ಧನನ ಏನು ನಷ್ಟ ಆಗ್ತಾ ಇದೆ ಅದು ತುಂಬುವಂಥ ಕೆಲಸ ಮಾಡಬೇಕು. ಆ ಕೆಲಸಕ್ಕೆ ನಾವೆಲ್ಲ ಕೈ ಜೋಡಿಸೋಣ ಅಂತೇಳಿ ತಮ್ಮಲ್ಲಿ ಮನವಿ ಮಾಡಿಕೊಂಡು ಇವತ್ತು ಈ ಜಾಗಕ್ಕೆ ಬಂದು ನಾವು ಒಂದು ಹೇಳಿಕೆಯನ್ನು ಕೊಡ್ತಾ ಇದ್ದೀವಿ. ಇಂಥವ್ರ ವಿರುದ್ಧ ಕಠಿಣ ಕಾನೂನು ಕ್ರಮ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ತಗೊಬೇಕಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಸರ್.